ನಮಸ್ಕಾರ ಗೆಳೆಯರೆ, ಇವತ್ತು ಬೆಂಗಳೂರಿನಲ್ಲಿ ನೀವು ಟ್ರಾಮ್ ರೈಲುಗಳನ್ನ ಯಾಕೆ ತಗೊಂಬಂದಿಲ್ಲ? ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬೆಂಗಳೂರಿನಲ್ಲಿ ಟ್ರಾಮ್ ರೈಲು ಬೇಕು ಅಂತ ಸಾಕಷ್ಟು ಒತ್ತಡಗಳು ಬರ್ತಾ ಇತ್ತು. ಮತ್ತು ಇವತ್ತು ನಿಮಗೆ ಮೆಟ್ರೋ ಸ್ಥಾಪನೆ ಮಾಡುವುದಕ್ಕಿಂತ ಮುಂಚೆ ಬೆಂಗಳೂರಿನ ಅನೇಕ ನಾಗರಿಕ ಸಂಘಗಳು, ನಾಗರಿಕರು ಟ್ರಾಮ್ ರೈಲ್ ಬೇಕು ಅಂತ ಹೇಳ್ತಾ ಇದ್ರು. ಯಾಕೆ ನೀವು ಟ್ರಾಮ್ ರೈಲ್ ತಗೊಂಬರ್ತಾ ಇಲ್ಲ? ಇವತ್ತು ರಸ್ತೆಗಳಲ್ಲೇ ನಿಮಗೆ ಟ್ರಾಮ್ ಅಂತ ಎರಡೆರಡು ಬಸ್ಸು, ಮೂರು ಮೂರು ಬಸ್ಸಷ್ಟು ಗಾತ್ರದ ಬಸ್ಗಳನ್ನ ಹಾಕಿ ವಿದ್ಯುತ್ ಚಾಲಿತ ವ್ಯವಸ್ಥೆಯನ್ನು ಮಾಡಿ ಇವತ್ತು ಟ್ರಾಮ್ ರೈಲ್ ತರಬೇಕು. ಇವತ್ತು ಟ್ರಾಮ್ ರೈಲ್ ಅತ್ಯಂತ ಕಡಿಮೆ ಖರ್ಚಿನಲ್ಲೇ ಆಗುತ್ತೆ ಮತ್ತು ಬೆಂಗಳೂರಿನ ನಡುವೆ ಓಡಾಡ್ತಾ ಓಡಾಡುತ್ತೆ ಇವು. ನಿಮಗೆ ಜಾಹೀರಾತುಗಳಿರ್ಬಹುದು, ಪ್ರವಾಸೋದ್ಯಮ ಇರ್ಬೋದು, ಯಾವುದೇ ರೀತಿಯ ನಗರ ಸೌಂದರ್ಯಕ್ಕೆ ಇದು ಅತ್ಯಂತ ಪೂರಕವಾದಂತಹ ಒಂದು ವ್ಯವಸ್ಥೆ. ನಮ್ಮ ಬೆಂಗಳೂರಿನ ರಾಜಕಾರಣಿಗಳು ಯಾಕೆ ಟ್ರಾಮ್ ರೈಲ್ ಬರಬೇಕು ಅಂತ ಇವರು ಒತ್ತಡಗಳನ್ನ ಹಾಕ್ತಾ ಇಲ್ಲ? ಮೆಟ್ರೋ ಟ್ರೈನ್ ಇವತ್ತು ನಿಮಗೆ ಕಿಲೋಮೀಟರ್ಗೆ ಐನೂರು ಕೋಟಿಗೂ ಹೆಚ್ಚು ಖರ್ಚಾಗುತ್ತೆ. ಆದರೆ ಟ್ರಾಮ್ ರೈಲಲ್ಲಿ ಈ ರೀತಿಯ ಖರ್ಚುಗಳು ಆಗೋ ಆಗೋಕ್ಕೆ ಸಾಧ್ಯತೆ ಇಲ್ಲ. ಕೇವಲ ಕೆಲವೇ ಕೋಟಿ ರೂಪಾಯಿಗಳಲ್ಲಿ ನಿಮಗೆ ಆಗುತ್ತೆ. ಕೇವಲ ಎರಡು ಕೋಟಿ ರೂಪಾಯಿಗಳಲ್ಲಿ ಪರ್ ಕಿಲೋಮೀಟರ್ ಆಗುವಂತಹ ವ್ಯವಸ್ಥೆನ ನೀವು ಬಿಟ್ಟು ಐನೂರು ಕೋಟಿ, ಆರುನೂರು ಕೋಟಿ ಪರ್ ಕಿಲೋಮೀಟರ್ಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇದು ಸಹ ನಿಮಗೆ ಟೆಂಡರ್ ಶ್ಯೂರ್ ಮಾದರಿಯ ಒಂದು ಹಗಲು ದರೋಡೆ ಅಂತಾನೆ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಈ ಕೂಡಲೇ ತತ್ಕ್ಷಣದಿಂದ ಡಿ ಕೆ ಶಿವಕುಮಾರ್ ಏನು ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ ಹೊರಟಿದ್ದಾರೆ, ಅವರಿಗೆ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಬೆಂಗಳೂರಿನ ಪ್ರಮುಖ ರಸ್ತೆಗಳಲ್ಲಿ ನೀವು ಟ್ರಾಮ್ ರೈಲ್ನ ಇವತ್ತು ಶುರು ಮಾಡಿ. ವಿಶ್ವದ ಅನೇಕ ನಗರಗಳಲ್ಲಿ ಟ್ರಾಮ್ ರೈಲ್ಗಳು ಇವತ್ತು ಸಂಚಾರ ಮಾಡ್ತಾ ಇದೆ. ವಿಶ್ವನಗರಿಯ ಮಟ್ಟಕ್ಕೆ ನಾವು ತಗೊಂಡು ಹೋಗ್ತಿದ್ದೀವಿ ಅಂತ ಬೆಂಗಳೂರಿನ ಅನ್ನೋವಾಗ ಟ್ರಾಮ್ ರೈಲ್ ಇಲ್ದಿರ ಇವತ್ತು ಸಂಚಾರ ಸಮಸ್ಯೆ ತೀರಾ ಹದಗೆಟ್ಟಿದೆ. ಕೂಡಲೇ ಈ ಕಡೆ ಗಮನಕ್ಕೆ ತಗೊಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.